ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾವು ಉತ್ತರ ಕರ್ನಾಟಕದಾಗ ಉಪವಾಸಕ್ಕೆ ಅಂತೇಳಿ ಏನೇನು ಏನೇನು ಮಾಡ್ತಿರ್ತೀವಿ. ಸಾಬುದಾನಿ ಮಾಡ್ತೀವಿ, ಶೇಂಗಾ ತಿಂತಾರೆ, ಖಜ್ಜೂರಿ ತಿಂತಾರೆ ಏನ್ರಿ ಸಾಬು. ಅದಕ್ಕೆ ಉಪವಾಸಕ್ಕಾಗಿ ನಾವು ಇವತ್ತಿನ ದಿವಸ ಏನು ಮಾಡ್ತೀವಿ ಅಂದ್ರೆ ಶೇಂಗಾದ ಉಂಡೆ, ಅಂದ್ರೆ ಕ ಕಡಲೆ ಬೀಜದ ಉಂಡೆ. ನಮ್ಮಲ್ಲಿ ಕಡಲೆ ಬೀಜ ಅನ್ನಂಗಿಲ್ಲ, ಶೇಂಗಾ ಅಂತ ಶೇಂಗಾದ ಬೀಜ ಅಂತಾರೆ. ಶೇಂಗಾದ ಬೀಜದ ಉಂಡೆ ಮಾಡುವ ವಿಧಾನವನ್ನು ಹೇಳ್ತೀನಿ ರೀ. ಇದು ದೇಹಕ್ಕೆ ಭಾಳ ಚಲೋ ರೀ, ಇದು ಪೌಷ್ಟಿಕ ರೀ. ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಇದನ್ನು ಸ ಉಂಡೆ ಮಾಡಿ ಕೊಡ್ಬೋದು ರೀ. ಈಗ ನೋಡ್ರಿ, ಬಾಲ್ವಾಡಿ ಒಳಗೆ ಅಂಗನವಾಡಿ ಸಿಗೋದಾಗ ಕೂಡ ಮಕ್ಕಳಿಗೆ ಶೇಂಗಾದ ಉಂಡೆ ಮಾಡಕತ್ಯಾರ ರೀ. ಶೇಂಗಾದ ಉಂಡೆ ಮಾಡಿಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡಿ ಕೊಡ್ತಾರೆ, ಪೌಷ್ಟಿಕ ಅಂಶ ಇರ್ತೈತಿ ಇದರಲ್ಲಿ ಅಂತ ಹೇಳ್ರಿ. ಅದಕ್ಕೆ ನೀವು ಇವತ್ತಿನ ದಿವಸ ನಾ ಏನು ಮಾಡ್ತೀನಿ ರೀ, ನಮ್ಮಲ್ಲಿ ಈ ಉಪವಾಸ ಸಂಕಷ್ಟಿ, ಆಮೇಲೆ ಇವ ಶಿವರಾತ್ರಿ ಬರ್ತಾವ್ರಲ್ಲ, ಮಂಗಳವಾರ ಶುಕ್ರವಾರ ದೇವಿ ಮೇಲೆ ಉಪವಾಸ ಮಾಡ್ತಾರೆ. ಅಂಥವ್ರು ಶೇಂಗಾದ ಉಂಡೆ ಒಂದೊಂದು ತಿಂದ್ರಿ ಭಾಳ ಹೊಟ್ಟೆಗೆ ಹಿತ ಆಕತ್ರಿ ಮತ್ತು ಶಕ್ತಿ ಬರ್ತೈತೆ ರೀ ಹೇಳಿ. ಅದಕ್ಕೆ ಇವತ್ತಿನ ದಿವಸ ನಾನು ಶೇಂಗಾದ ಉಂಡೆ ಮಾಡೋ ವಿಧಾನವನ್ನು ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ನಿಮ್ಮ ಇದು ನಮ್ಮ ಸಪ್ ಸಪೋರ್ಟ ಇರಲಿ ಅಂತ ಕೇಳ್ಕೊತಾ ಈ ಮುಂದಿನ ಈ ಶೇಂಗಾದ ಉಂಡೆ ವಿಡಿಯೋವನ್ನು ಮಾಡೋಣ ಬನ್ನಿ. ನೋಡ್ರಿ ಸ್ನೇಹಿತರೆ, ಈಗ ಶೇಂಗಾದ ಉಂಡೆ ಮಾಡೋಕೆ ಶೇಂಗಾ ಹುರಿಬೇಕಾಗತ್ರಿ. ಅದಕ್ಕೆ ಮಾಡಿರಿ, ಎರಡು ಬೌಲ ಶೇಂಗಾ ತೊಗೊಂಡಿನಿ, ಹಸಿ ಶೇಂಗಾ. ಏನು ಚೆನ್ನಾಗಿ ಹುರಿಬೇಕ್ರಿ, ಕಲರ್ ಬರುವಂಗೆ ಏನ್ರಿ. ಮತ್ತು ಸ್ಪೀಡ್ ಇಟ್ಟು ಹುರಿಬಾರ್ದ್ರಿ, ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ಅಂದ್ರೆ ಚೆನ್ನಾಗಿ ಬೇಯ್ತಾವ್ರಿ. ಇಲ್ಲ ಅಂದ್ರೆ ಏನು ನೀವು ಸ್ಪೀಡ್ ಮಾಡಿರಿ ಅಂದ್ರೆ ಮ್ಯಾಲಟ್ಟ ಬೇಯ್ದಿರ್ತಾವ್ರಿ. ಈ ರೀತಿಯಾಗಿ ಸ್ಲೋ ಒಲಿ ಸ್ಲೋ ಇಟ್ಕೊಂಡು ಹುರ್ಕೋಬೇಕ್ರಿ. ಸ್ನೇಹಿತರೆ ನೋಡ್ರಿ, ಹುರಿದಾವ ಯಾವ ರೀತಿ ಕೆಂಪಾಗ್ಯಾವ ನೋಡ್ರಿ. ಈ ರೀತಿ ಕೆಂಪಾಗ್ಬೇಕ್ರಿ. ಏನು ಈಗ ನಾನು ಸ್ಟೋವನ್ನು ಬಂದ್ ಮಾಡ್ತೀನಿ ರೀ. ಈಗ ಸ್ವಲ್ಪ ಆರ್ಬೇಕ್ರಿ, ಆರಕ್ಕೆ ಬಿಡ್ತೀನಿ ರೀ. ಆರಿದ ಬಳಿಕ ಮಿಕ್ಸರ್ ಹಚ್ಬೇಕ್ರಿ. ಬಿಸಿ ಇದ್ದಾಗ ಮಿಕ್ಸರ್ ಹಚ್ಚಿರ, ಬಿಸಿ ಇದ್ದಾಗ ಹಚ್ಚಿರ ಮಿಕ್ಸರ್ ಬಾದಾಕತ್ರಿ. ಮಿಕ್ಸರ್ ಜಾರ ಅದಕ್ಕೆ ಸ್ವಲ್ಪ ಆರಕ್ಕೆ ಇಡ್ತೀನಿ ರೀ ತಳಗ. ಆರಿದ ಬಳಿಕ ಮಿಕ್ಸಿಗೆ ಹಚ್ಕೋತೀನಿ ರೀ. ಸ್ನೇಹಿತರೆ, ಈಗ ನೋಡಿರಿ ಆರಿದ್ರಿಗ ನೋಡಿ ಪೂರ ಆದ್ರೆ ಹೆಂಗೆ ಸಪ್ಪ ಆಗ್ತಾವ. ಈಗ ಇದೇನು ಮಾಡ್ತೀನಿ, ಮಿಕ್ಸರ್ಗೆ ಹಾಕೋತೀನಿ ರೀ. ಈಗ ಅವಾಗ ಏನು ಮಾಡ್ತೀರಿ, ಕಲ್ಲಾಗ ಕುಡ್ತಿದ್ರಿ, ಕುಟ್ಟಿ ಚಟ್ನಿ ಇದು ಮಾಡ್ತಾರೆ, ಉಂಡೆ ಮಾಡ್ತೀರಿ. ಈಗ ಅದು ಹೋಗ್ಯದ್ರಿ, ಕಲ್ಲಾಗ ಕುಟ್ಟೋದು ಏನಿಲ್ಲ. ಈಗ ಏನು ಮಾಡ್ತಾರೆ, ಮಿಕ್ಸಿಗೆ ಹಾಕ್ತಾರೆ. ಆ ಪ್ರಕಾರ ನಾನು ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ಈಗ ನಮ್ಗೆ ಎಷ್ಟು ಸಣ್ಣ ಬೇಕು ಅಷ್ಟು ಸಣ್ಣಾಗಿ ಮಾಡ್ಕೋಬೋದು ರೀ. ನೋಡಿ ಸ್ನೇಹಿತರೆ, ಎಷ್ಟು ಸಣ್ಣಾಗ್ಯದ ಈಗ. ನೀವು ದಪ್ಪ ಬಾ ದಪ್ಪ ಇಟ್ಕೋಬೋದು, ಸಣ್ಣ ಆದಷ್ಟು ಚಲೋ ರೀ. ವಯಸ್ಸಾದವ್ರಿಗೆ ಇವು ತಿನ್ನಕ್ಕೆ ಅನುಕೂಲ ಆಕತ್ರಿ, ಭಾರಿ ಇದಾಕತಿ. ನಾ ಸಣ್ಣ ಮಾಡೀನಿ. ಇದನ್ನೇನು ಮಾಡ್ತೀನಿ, ಒಂದು ಜಾ ಇದಕ್ಕೆ ಹಾಕೋತೀನಿ ರೀ. ಈಗ ನೋಡಿ ಸ್ನೇಹಿತರೆ, ಏಲಕ್ಕಿ ಒಂದು ಐದಾರು ಏಲಕ್ಕಿ ತೊಗೊಂಡು ಕುಟ್ಟಿ ಪೌಡ್ರ್ ಮಾಡಿ ಇಟ್ಟೀನಿ ರೀ, ಅದನ್ನು ಹಾಕ್ತೀನಿ. ಈಗ ಎರಡು ಬೌಲ್ ನಾನು ಶೇಂಗಾ ತೊಗೊಂಡಿದ್ದೆ, ಅದನ್ನು ಹುರ್ಕೊಂಡಿನಿ. ಅದನ್ನೇ ಬೆಲ್ಲ ಹೆರೆದು ಸಣ್ಣಗೆ ಹೆಚ್ಚಿ ಚಾಕುಲಿ ಹೆಚ್ಚಿ ಇಟ್ಟೀನಿ. ನೀವು ಹೆರಿಬೋದು ಅಥವಾ ಸಣ್ಣಗೆ, ಆದ್ರೆ ಗಂಟು ಆಗಬಾರ್ದು, ಗಂಟು ಉಳಿಬಾರ್ದು ರೀ. ಈ ರೀತಿ ಅದು ಮೆತ್ತಗೆ ಇದಾಗಿರ್ಬೇಕು ರೀ. ಈಗ ನೋಡಿರಿ, ಈ ಬೆಲ್ಲ ಇದ್ರಾಗ ಗಂಟು ಆಗಲಾರ್ದಂಗೆ ನಾನು ಹೆರ್ಕೊಂಡಿನಿ ರೀ. ಈಗ ಏನು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ ಇದನ್ನು ಬೆಲ್ಲ ಇದ್ರಾಗ. ನೋಡಿ, ಏಲಕ್ಕಿ ಬೆಲ್ಲ ಮಿಕ್ಸ್ ಮಾಡಕತ್ತೀನಿ ರೀ. ಈಗ ಈಗ ಚೆನ್ನಾಗಿ ಮಿಕ್ಸ್ ಮಿಶ್ರಣ ಆಗ್ಬೇಕ್ರಿ ಅದು. ಏನು ಮಾಡ್ತೀನಿ ಈಗ, ಸ್ವಲ್ಪ ಇದಕ್ಕೆ ತುಪ್ಪ ಹಾಕೋಬೇಕ್ರಿ. ನಮ್ಮಲ್ಲಿ ಬೆಣ್ಣೆ ಕಾಯಿಸಿದ ಪ್ಯೂವರ್ ತುಪ್ಪ ಅದ ರೀ, ಯಾವುದೇ ಕಂಪ್ನಿಯಿಂದ ಹೊರಕೊಂಡು ತಂದ ತುಪ್ಪಲ್ಲ, ತುಪ್ಪ ಹಾಕೋತೀನಿ ರೀ. ನೋಡಿರಿ, ಇದು ಮನೆಯಲ್ಲಿಯೇ ತಯಾರು ಮಾಡಿದ ಬೇ ತುಪ್ಪ ರೀ. ಒಂದು ನಾಲ್ಕೈದು ಚಮಚೆ ಹಾಕಿರ್ತೀನಿ ರೀ. ಈಗ ನೋಡಿರಿ ಎಲ್ಲ ಹಾಂ ನೋಡಿ ಎಷ್ಟು ಮೆತ್ತಗಾಗುತ್ತೆ. ಮತ್ತು ಒಂದು ಇದು ಬೆಲ್ಲ ಇದ್ರಾಗ ಇದಾಗಿಬಿಡುತ್ತೆ ತುಪ್ಪದಾಗ ರೀ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸ್ಕೋಬೇಕ್ರಿ ಇದನ್ನು. ಬೆಲ್ಲ ಮತ್ತು ಶೇಂಗಾ ಪೌಡ್ರು, ಆಮೇಲೆ ಏಲಕ್ಕಿ ಹಾಕೀನಿ, ತುಪ್ಪ ಹಾಕೀನಿ. ತುಪ್ಪ ಹಾಕೋದ್ರಿಂದ ಉಂಡೆ ಕಟ್ಟಕ್ಕೆ ಸರಳ ಆಕತಿ ಮತ್ತು ಉಂಡೆ ಟೇಸ್ಟಿನ ಹಾಕವ್ರಿ, ಮತ್ತು ಹದ ಬರ್ತದೆ ರೀ. ನಾವು ಎಷ್ಟು ತುಪ್ಪ ಹಾಕ್ತೀವಿ ಅಷ್ಟು ಉಂಡೆ ಚಲೋ ಹಾಕವ್ರಿ. ಮತ್ತು ನೋಡ್ಕೊಂಡು ಹಾಕ್ಕೋಬೋದು ರೀ ತುಪ್ಪ, ಬೇಕಂದ್ರೆ ಮತ್ತೆ ತುಪ್ಪ ಹಾಕ್ಬೋದು ರೀ. ನೋಡಿ ಸ್ನೇಹಿತರೆ, ಆಗಲೇ ಹೆಂಗಿತ್ತು ಈಗ ಹೆಂಗಾತು. ತುಪ್ಪ ಎಷ್ಟು ಬೇಕಾದ್ರೆ ತುಪ್ಪ ಹಾಕ್ಕೊಂಡಿನಿ. ಈಗ ನೋಡಿರಿ ಎಷ್ಟು ಮೆತ್ತಗಾಗ್ಯದ್ರಿ. ಈಗ ಉಂಡೆ ಒಂದೊಂದು ಉಂಡೆ ಕಟ್ತೀನಿ ರೀ. ಎಲ್ಲ ಚೆನ್ನಾಗಿ ಮಿಶ್ರಣ ಆಗೈತೆ ರೀ, ಹದ ಆಗೈತಿ ನೋಡ್ರಿ ಈಗ. ಹಾಂ ನೋಡ್ರಿ ಈಗ ನೋಡಿರಿ, ನಾವು ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೋಬೋದು ರೀ. ನೋಡಿರಿ, ಉಂಡೆ ಮೇಲೆ ಎಣ್ಣೆ ತುಪ್ಪ ಹೆಂಗೆ ಕಾಣಕತ್ತದ ನೋಡ್ರಿ, ನೈಸ್ ಆಗೈತೆ ನೋಡ್ರಿ ಅಗದಿ. ಈ ರೀತಿ ನಾವು ಉಂಡೆ ಕಟ್ಕೊಂಡ್ರೆ ದೊಡ್ಡ ಸಣ್ಣ ನಮ್ಗೆ ಯಾವ ಆಕಾರ ಬೇಕು, ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೋಬೇಕ್ರಿ. ನೋಡಿ ತುಪ್ಪ ಹೆಂಗೆ ಕಾಣಕತ್ತೀರಿ ಒಳಗಿಂದು. ಹಾಂ ನೋಡಿರಿ, ಈ ರೀತಿ ನಾವು ಮನೆಯೊಳಗೆ ಮಾಡ್ಬೇಕ್ರಿ. ಆರೋಗ್ಯ ಭಾಳ ಉತ್ತಮ ರೀ ಇದು ಶೇಂಗಾದ ಉಂಡೆ. ಏನು ರೀ, ಉಪವಾಸಕ್ಕಂತರೂ ಭಾಳ ಎಲ್ಲರೂ ಉಪಯೋಗ ಮಾಡ್ತಾರೆ ರೀ. ಒಂದೊಂದು ಉಂಡೆ ತಿಂದರೆ ಮುಗ್ದೋತ್ರಿ, ಹಸುನ ಆಗೋದಿಲ್ಲ, ಉಪವಾಸ ಮಾಡಿದ ಸಹಿತ ಗೊತ್ತಾಗೋದಿಲ್ಲ.
ಈ ಸೈಜ ನಾವು ಮಾಡ್ಕೋಬೋದು ರೀ. ನಾವು ಎಷ್ಟು ಸಣ್ಣ ಮಾಡ್ಕೋತೀವಿ ಅಷ್ಟು ಉಂಡೆ ಚಂದ ಆಕ್ಕವ್ರಿ. ನಾವು ಶೇಂಗಾ ಚೆನ್ನಾಗಿ ಹುರಿಬೇಕ್ರಿ. ಏನ್ರಿ, ಹಸಿ ಬಿಸಿ ಹುರಿಬಾರ್ದು ಮತ್ತು ಹೊತ್ತಿಸ್ಬಾರ್ದು. ಅದೇ ರೀತಿ ಉಳಿದೆಲ್ಲ ಉಂಡೆ ಕಟ್ಟಿಟ್ಟು ಕಟ್ತೀನಿ ರೀ. ಸ್ನೇಹಿತರೆ, ಉಪವಾಸದ ಶೇಂಗಾದ ಉಂಡೆ ರೆಡಿ ಆಗ್ಯದ ರೀ. ನೋಡ್ರಿ, ಈ ರೀತಿಯಾಗಿ ತುಪ್ಪದಾಗ ಮಾಡೀನಿ ರೀ, ಪ್ಯೂವರ್ ತುಪ್ಪದಾಗ ಭಾರಿ ಟೇಸ್ಟಿ ಆಗೈತೆ ರೀ. ನೀವು ಮನೆಯೊಳಗೆ ಮಾಡಿರಿ. ಏನ್ರಿ ಉಪವಾಸ ಇತ್ತಂದ್ರೆ ಈ ಉಂಡೆ ಮಾಡಿ ಇಡುದ್ರಿ. ಮಾಡಿಟ್ರೆ ಏನೈತಿ ರೀ, ಭಾರಿ ಹೆಲ್ತಿ ರೀ, ಭಾರಿ ಭಾಳ ಆರೋಗ್ಯ ಚಲೋ ಮಾಡ್ರಿ ಇವು. ಏನ್ರಿ ಸಣ್ಣ ಮಕ್ಳಿಗೂ ಕೂಡ ತಿನ್ನಕ್ಕೆ ಕೊಡ್ಬೋದು ರೀ. ಏನ್ರಿ ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ನಾನು ಇವತ್ತಿನ ದಿವಸ ಈ ಶೇಂಗಾದ ಉಂಡೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.